ಸೈ ಸೈ ಮೊನಾಲಿಸಾ, ಹೆಸರಿಗೆ ತಕ್ಕ ನಿನ್ನ ಐಸಾ, ರಾತ್ರೋರಾತ್ರಿ ನೀ ಇಷ್ಟು ಫೇಮಸ್ಸಾ. ಕಂದು ಸುಂದರಿ ನಯನ ಮನೋಹರಿ, ರುದ್ರಾಕ್ಷಿ ಮಾರೋ ಇಂದೂರ ಪೋರಿ. ಕೈಯಲ್ಲಿ ಕಂಚಿನ ಬಳೆ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ನೀ ಬುಡಕಟ್ಟು ಬಾಲೆ, ನಿನ್ನ ಹಿಂದೆ ಸಾಲು ಸಾಲೆ. ಬೂದಿ ಬಣ್ಣದ ಹುಡುಗಿ, ಅರಳುಗಣ್ಣ ಬೆಡಗಿ, ಎಲ್ಲಿದ್ದೆ ನೀ ಅಡಗಿ. ಮೀನ ಕಣ್ಣೋಳೆ ಸಹಜ ಚೆಲುವೋಳೆ, ಮುತ್ತಿನ ಮೂಗುತಿಯೋಳೆ, ನೀನಕ್ಕರೆ ಮುತ್ತಿನಂಥ ಮಳೆ. ಎಲ್ಲಿದ್ದೆ ಇಷ್ಟು ದಿವಸ, ಕದ್ದಿರುವೆ ಎಲ್ಲರ ಮನಸ, ನೀ ಮಾಡ್ರನ್ ಮೊನಾಲಿಸಾ, ನಿನ್ನ ಮ್ಯಾಲೆ ನ್ಯಾಷನಲ್ ಕ್ರಶ.